ಅತಿ ಹೆಚ್ಚು ಕಮೆಂಟ್ಗಳು ಬೀಳ್ತಾ ಇರುವಂತದ್ದು rationcard approval ಯಾವಾಗ ಅನ್ನೋದ್ರ ಬಗ್ಗೆ. ಸೊ ಅದ್ರ ಬಗ್ಗೆ ಈ ವಿಡಿಯೋದಲ್ಲಿ ಬಂದಿರುವಂತ ಅಪ್ಡೇಟ್ನ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್ನ ಪೂರ್ತಿಯಾಗಿ ನೋಡಿ. ಸೊ ನಿಮ್ಗೆ ಗೊತ್ತಿರೋ ಹಾಗೆ ಇವಾಗ ನಿಮ್ಗೆ ರೇಷನ್ ಕಾರ್ಡ್ಗೆ ಹೊಸದಾಗಿ ಅರ್ಜಿನ ಸಲ್ಲಿಸೋದಕ್ಕೆ ಹನ್ನೊಂದು ಹನ್ನೆರಡನೇ ತಾರೀಕು ಸ್ಪೆಷಲಿ ಮೆಡಿಕಲ್ ಎಮರ್ಜೆನ್ಸೀಸ್ಗಳಿಗೆ ಬಿಟ್ಟಿದ್ರು. ಅದೆಲ್ಲ ಮುಗಿದ ನಂತರ ತುಂಬಾ ಜನ ಹೇಳಿದ್ರಿ ನಾವು ಹೋಗಿ ಅಪ್ಲಿಕೇಶನ್ ಹಾಕಿ ಬಂದಿದೀವಿ, ಆದ್ರೆ ನಮ್ಗೆ ಅಪ್ರೂವಲ್ ಯಾವಾಗ ಕೊಡ್ತಾರೆ ಅಂತ ಹೇಳಿ ಕಮೆಂಟ್ ಅಲ್ಲಿ ತಿಳಿಸ್ತಾ ಇದ್ದೀರಾ, ಅಂದ್ರೆ ಕೇಳ್ತಾ ಇದ್ದೀರಾ, ಕ್ವಶನ್ಸ್ಗಳನ್ನ ಕೇಳ್ತಾ ಇದ್ದೀರಾ. ಸೊ ಓವರ್ ಆಲ್ ಇಲ್ಲಿ ಇರುವಂತ ಪ್ರಶ್ನೆಗಳಿಗೆ ಉತ್ತರನ ಈ ವಿಡಿಯೋದಲ್ಲಿ ಕೊಡ್ತೀನಿ. ಸ್ಪೆಷಲಿ ರೇಷನ್ ಕಾರ್ಡಿನ ಬಗ್ಗೆ A P L B P L ಇಬ್ರಿಗೂ ಸಹ ಇದರಲ್ಲಿ ಒಂದಷ್ಟು ಮಾಹಿತಿನ ಖಂಡಿತವಾಗ್ಲೂ ನಾನು ಹಂಚ್ಕೋತೀನಿ. ಸೊ ಇವಾಗ ನೀವೇನು ಲೇಟೆಸ್ಟ್ ಆಗಿ ಅಥವಾ ನೀವು ಹೋಗಿ ತುಂಬಾ ದಿನ ಆಗಿದೆ ರೇಷನ್ ಕಾರ್ಡು ಇನ್ನೂ ಸಹ ಅಪ್ರೂವಲ್ ಸಿಕ್ಕಿಲ್ಲ ಅಂತ ಹೇಳಿ ತುಂಬಾ ಜನ ಏನು ಮೆಸೇಜ್ ಕಮೆಂಟ್ ಅಲ್ಲಿ ತಿಳಿಸ್ತಾ ಇದ್ದೀರಾ ಅಲ್ವಾ, ಈಗ rationcard approval ಬಗ್ಗೆ ಸರ್ಕಾರದವರು ತುಟುಕ್ ಪಿಟಿಕ್ ಅಂತ ಇಲ್ಲ. ಏನಕ್ಕೆ ಅಂತ ಹೇಳಿದ್ರೆ, ಕೇಂದ್ರ ಸರ್ಕಾರದಿಂದ ಇ ಕೆ ವೈ ಸಿ ಮಾಡಿಸ್ಕೊಳ್ಳೋದಕ್ಕೆ ಕಾಲಾವಕಾಶ ಕೊಟ್ಟಿದ್ರು ಹದಿನೈದನೇ ತಾರೀಕುವರೆಗೂ, ಫೆಬ್ರವರಿ ಹದಿನೈದನೇ ತಾರೀಕುವರೆಗೂ. ಸೊ ಹದಿನೈದನೇ ತಾರೀಕುವರೆಗೂ ಕೇಂದ್ರ ಸರ್ಕಾರದವರು ಟೈಮ್ನ ಕೊಟ್ಟರು. ಅದಾದ್ಮೇಲೆ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರದವರು ಅದನ್ನ ಇನ್ನೊಂದು ಹದಿನೈದು ದಿನ ಎಕ್ಸ್ಟೆಂಡ್ ಮಾಡಿದ್ದಾರೆ. ಸೊ ಓವರ್ ಆಲ್ ನಿಮ್ಗೆ ಈ ಫೆಬ್ರವರಿ ತಿಂಗಳಲ್ಲಿ ನಿಮ್ಗೆ ಕಂಪ್ಲೀಟ್ ಆಗಿ ಇ ಕೆ ವೈ ಸಿ ಮಾಡಿಸ್ಕೊಳ್ಳೋದಕ್ಕೆ, ತಿದ್ದುಪಡಿ ಮಾಡಿಸ್ಕೊಳ್ಳೋದಕ್ಕೆ ಅವಕಾಶನ ಕೊಟ್ಟಿರುವಂತದ್ದು. ಈ ಪ್ರಕ್ರಿಯೆ ನಿಮ್ಗೆ ಈ ತಿಂಗಳಿಗೆ ಕೊನೆ ಆಗ್ತಾ ಇರುವಂತದ್ದು. ಇದು A P L B P L ಇಬ್ರಿಗೂ ಅನ್ವಯಿಸುತ್ತೆ. ಸೊ ನೀವು ಈ ಪ್ರಕ್ರಿಯೆನ ಕಂಪ್ಲೀಟ್ ಮಾಡಬೇಕಾಗತ್ತೆ. ಈ ಪ್ರಕ್ರಿಯೆ ಕಂಪ್ಲೀಟ್ ಮಾಡಿದ ನಂತರನೇ ನಿಮ್ಗೆ ಅಪ್ರೂವಲ್ ಬಗ್ಗೆ ಮಾಹಿತಿನ ಸರ್ಕಾರದವರು ಕೊಡುವಂಥದ್ದು. ಯಾಕೆ ಅಂದ್ರೆ ಈ ಬಾರಿ ತುಂಬಾ ಸ್ಟ್ರಿಕ್ಟ್ ಆಗಿದ್ದು ಕೇಂದ್ರ ಸರ್ಕಾರದಿಂದ ಬಂದಿರುವಂತಹ ಆದೇಶ. ರಾಜ್ಯ ಸರ್ಕಾರದ್ದು ನೀವು ಉಫಿ ಉಫಿ ಅನ್ಕೊಂಡು ಇಷ್ಟು ದಿನ ಕಾಲ ಕಳೆದಿರೋದು ಸಾಕು, ಬಟ್ ಇವಾಗ ಕೇಂದ್ರ ಸರ್ಕಾರ ಕೊಟ್ಟಿದಂತ ಟೈಮಿಂದ ರಾಜ್ಯ ಸರ್ಕಾರದವರು ಎಕ್ಸ್ಟೆನ್ಷನ್ ಮಾಡಿ ನಿಮ್ಮ ಅನುಕೂಲಕ್ಕೆ ಮಾಡ್ಕೊಟ್ಟಿದ್ದಾರೆ. ನೀವಿನ್ನೂ ಸಹ ಈ ತಿಂಗಳೊಳಗಡೆ ಇದನ್ನೆಲ್ಲ ಮಾಡಿಸ್ಕೊಂಡಿಲ್ಲ ಇ ಕೆ ವೈ ಸಿ ಮತ್ತೆ ತಿದ್ದುಪಡಿನ ಅಂತ ಹೇಳಿದ್ರೆ, ನಿಮಗೆ ನೆಕ್ಸ್ಟ್ ಮಂತ್ ಅಂದ್ರೆ ಇವಾಗ ಜಾನ್ವರಿ, ಫೆಬ್ರವರಿ, ಮಾರ್ಚ್ ತಿಂಗಳಿಂದ ನಿಮಗೆ ಏನಾಗುತ್ತೆ, ನಿಮ್ಮ ರೇಷನ್ ಕಾರ್ಡ್ಗಳನ್ನ ಕ್ಯಾನ್ಸಲೇಷನ್ ಮಾಡುವಂತ ಪ್ರಕ್ರಿಯೆ ಶುರುವಾಗ್ತಾ ಇದೆ. ಯಾರ್ಯಾರ್ದು ಕ್ಯಾನ್ಸಲೇಷನ್ ಶುರುವಾಗುತ್ತೆ, ಯಾರೆಲ್ಲ ಇ ಕೆ ವೈ ಸಿ ಮಾಡಿಸಿಲ್ಲ, ತಿದ್ದುಪಡಿನ ಮಾಡಿಸ್ಕೊಳ್ಳಿಲ್ಲ, ಅಥವಾ ನಿಮ್ಗೆ ಏನಾದ್ರೂ ಅವಶ್ಯಕತೆ ಇದ್ದಲ್ಲಿ ಅದನ್ನೇನು ಸರಿಪಡಿಸ್ಕೊಳ್ಳಿಲ್ಲ, ಡಾಕ್ಯುಮೆಂಟ್ಸ್ನ ಕರೆಕ್ಟಾಗಿ ಕೊಟ್ಟಿಲ್ಲ ಅನ್ನೋರ್ದು ರೇಷನ್ ಕಾರ್ಡ್ಗಳು ಕ್ಯಾನ್ಸಲ್ ಆಗ್ತಾ ಇದೆ. ಇದ್ರ ಜೊತೆಯಲ್ಲಿ A P L ration card ಅವರು ಯಾರೆಲ್ಲ ಹೋಗಿ ರೇಷನ್ ಡಿಪೋಗಳಲ್ಲಿ ನಿಮಗಿರುವಂತ ಸೌಕರ್ಯ ನೋಡಿ, ನೀವೇ ಪ್ರತಿ ತಿಂಗಳು ತಗೋಬೇಕು ಅಂತ ಇಲ್ಲ. ಎ ಪಿ ಎಲ್ ಅವರು ಅಟ್ಲೀಸ್ಟ್ ನೀವು ಒಂದು ಆರು ತಿಂಗಳಿಗೆ ಒಂದ್ಸತಿನೋ ಮೂರು ತಿಂಗಳಿಗೆ ಒಂದ್ಸತಿನೋ ಒಂದು ಕಂತು ರೇಷನ್ನ ನೀವು ಫಿಫ್ಟಿ ಪರ್ಸೆಂಟ್ ಏನು ಪೇ ಮಾಡಿ ನಾವು ತಗೊಂಬರ್ಬೇಕು, ಅದನ್ನ ತಗೊಂಬಂದ್ರೆ ನಿಮ್ಮ ಕಾರ್ಡು ಆಕ್ಟಿವ್ ಆಗಿರುತ್ತೆ, ನಿಮ್ಮಂತ ಕಾರ್ಡ್ಗಳನ್ನ ಕ್ಯಾನ್ಸಲ್ ಮಾಡಲ್ಲ. ಬಟ್ ಏನೂ ಟ್ರಾನ್ಸಾಕ್ಷನ್ ಮಾಡಿಲ್ಲ, ಏನೂ ನನ್ನ ರೇಷನ್ ಕಾರ್ಡಲ್ಲಿ ನಾನು ಏನೂ ಬಳಕೆನೇ ಮಾಡ್ತಾ ಇಲ್ಲ ಅಂದ್ರೆ ಇಂಥವರ ಎ ಪಿ ಎಲ್ ಕಾರ್ಡ್ ಕೂಡ ಕ್ಯಾನ್ಸಲೇಷನ್ ಮಾಡ್ತಾ ಇರುವಂಥದ್ದು. ಸೊ ಕಟ್ಟ ಕಡೆಯದಾಗಿ ಇದರ ಒಂದು ಕನ್ಕ್ಲೂಷನ್ ಏನು, ಈ ತಿಂಗಳೊಳಗಡೆ ನಾವು ಹೇಳಿರುವಂತ ಏನು ಇ ಕೆ ವೈ ಸಿ ಮತ್ತೆ ತಿದ್ದುಪಡಿನ ಮಾಡಿಸ್ಕೊಂಡಿಲ್ಲ ಅಂದ್ರೆ A P L B P L ಕಾರ್ಡ್ಗಳು ಮಾರ್ಚ್ ತಿಂಗಳಿಂದ ಕ್ಯಾನ್ಸಲೇಷನ್ ಶುರುವಾಗುತ್ತೆ. ಈ ಕ್ಯಾನ್ಸಲೇಷನ್ ಶುರುವಾಗಿರುವಂತ ಹಂತದಲ್ಲೇನೆ ಅಪ್ರೂವಲ್ ಸ್ಟೇಜ್ ಕೂಡ ಶುರುವಾಗುವಂಥದ್ದು. ಯಾಕಂದ್ರೆ ಇಲ್ಲಿ ಕಾರ್ಡ್ಗಳು ಡಿಕ್ರೀಸ್ ಆಗ್ತಾ ಬರುತ್ತೆ, ಈ ಕಡೆ ಅಪ್ರೂವಲ್ ಇನ್ಕ್ರೀಸ್ ಆಗ್ತಾ ಬರುತ್ತೆ. ಸೊ ಇಲ್ಲೇನಾಗುತ್ತೆ, ತುಂಬಾ ವರ್ಷಗಳಿಂದ ಅಥವಾ ರೀಸೆಂಟ್ ಆಗಿ ಯಾರೆಲ್ಲ ಅಪ್ಲಿಕೇಶನ್ ಹಾಕಿದೀರಾ ಇಂಥವರ ಕಾರ್ಡ್ ಅಪ್ರೂವಲ್ನ ಶುರು ಮಾಡ್ತಾರೆ. ಈ ಕ್ಯಾನ್ಸಲೇಷನ್ ಆದಂಗೆ ಅಪ್ರೂವಲ್ ಕೊಡೋದಕ್ಕೆ ಅವ್ರಿಗೆ ಸುಲಭವಾಗುತ್ತೆ, ಯಾಕಂದ್ರೆ ಇಲ್ಲಿ ಸಾರ್ಟ್ ಔಟ್ ಸಿಕ್ಬಿಡುತ್ತಲ್ವಾ ಅವರಿಗೆ.
ಸೊ ಹಾಗಾಗಿ ಮಾರ್ಚ್ ತಿಂಗಳಿಂದ ನಿಮಗೆ ಅಪ್ರೂವಲ್ ಶುರುವಾಗಬಹುದು ಅಂತ ಹೇಳಿ ಒಂದಷ್ಟು ನ್ಯೂಸ್ಗಳು ಬರ್ತಾ ಇರುವಂಥದ್ದು. ಈ ಕೊನೆ ವಾರ, I mean ಈ ಕೊನೆ ತಿಂಗಳು ನಿಮಗೆ ಈ ಈ ವಾರ, I mean ಈ ಒಂದು ತಿಂಗಳು ಏನಿದೆಯಲ್ಲ, ಈ ತಿಂಗಳೊಳಗಡೆ ನೀವು ಮಾಡಿಸ್ಕೊಂಡಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ನಿಮಗೆ ಅವಕಾಶನ ಕಲ್ಪಿಸ್ಕೊಡಲ್ಲ, ನಿಮ್ಮ ರೇಷನ್ ಕಾರ್ಡ್ನ ಕ್ಯಾನ್ಸಲ್ ಮಾಡ್ತಾರೆ. ಸೊ ನೀವುಗಳು ಮಾಡಿಸ್ಕೊಂಡಿಲ್ಲ ಅಂತ ಅಂದ್ರೆ ನಾಡಿದ್ದು ಮಾರ್ಚ್ ತಿಂಗಳಲ್ಲಿ ಕ್ಯಾನ್ಸಲೇಷನ್ ಆಗಿ ನಿಮ್ಮ ಕಾರ್ಡ್ಗಳು ಕ್ಯಾನ್ಸಲ್ ಆಗಿದೆ ಅಂತ ನ್ಯೂಸ್ ಬಂದಾಗ ನೀವು ಹೇಳಿದ್ರೆ ಅಥವಾ ಮತ್ತೊಮ್ಮೆ ನಾವೇನಾದ್ರು ರಿಕ್ವೆಸ್ಟ್ ಮಾಡ್ಕೋತೀವಿ, ಅದು ಮಾಡ್ತೀವಿ ಅಂದ್ರೆ ಯಾವುದು ವರ್ಕೌಟ್ ಆಗಲ್ಲ. ಮಾರ್ಚ್ ತಿಂಗಳಿಂದ ಹೆಂಗೆ ಕ್ಯಾನ್ಸಲೇಷನ್ ಶುರುವಾಗುತ್ತೆ ಅದೇ ರೀತಿ ಅಪ್ರೂವಲ್ ಕೂಡ ಶುರುವಾಗುತ್ತೆ ಅಂತ ಹೇಳಿ ಕೆಲವೊಂದಷ್ಟು ಮೀಡಿಯಾಗಳಿಂದ ಮಾಹಿತಿ ಸಿಗ್ತಾ ಇರುವಂಥದ್ದು. ಸೊ ಇದು ಈ ಅಪ್ರೂವಲ್ ಬಗ್ಗೆ ತುಂಬಾ ಜನ ಕೇಳ್ತಾ ಇದ್ರಲ್ಲ, ಸೊ ಈ ಪ್ರಕ್ರಿಯೆ ಮುಗಿಯೋವರೆಗೂ ನೀವು ವೇಟ್ ಮಾಡಬೇಕಾಗತ್ತೆ. ನಿಮಗೆ ದಿಢೀರ್ ಅಂತ ಕೊಡಲ್ಲ, ಹೆಲ್ತ್ ಎಮರ್ಜೆನ್ಸಿಗೆ ಮಾತ್ರ ದಿಢೀರ್ ಅಂತ ನಿಮಗೆ ಕಾರ್ಡ್ ಒಂದು ವಾರದಲ್ಲಿ ಸಿಗುತ್ತೆ, ಬಟ್ ಬೇರೆಯವ್ರಿಗೆಲ್ಲರಿಗೂ ಕಾಯ್ಬೇಕಾಗತ್ತೆ. ಸೊ ಇದು ವಾಸ್ತವ, ಅರ್ಥ ಮಾಡ್ಕೊಳ್ಳಿ ರೇಷನ್ ಕಾರ್ಡಿಂದು. ಸೊ ವಿಡಿಯೋಸ್ನ ಅಪ್ಡೇಟ್ಸ್ ಮಾಡ್ತಾ ಇರ್ತೀನಿ, ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಇದೇ ಥರ ವಿಡಿಯೋಸು ಮತ್ತೊಂದಷ್ಟು ಮಾಹಿತಿಗಳು ನಿಮ್ಮೊಂದಿಗೆ ಬರ್ತಾನೆ ಇರುತ್ತೆ, ಹೇಳ್ತಾನೆ ಇರ್ತೀನಿ. ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಬೆಂಬಲ ಖಂಡಿತ ನನಗೂ ಬೇಕಾಗುತ್ತೆ. ಸೊ ಸಿಗೋಣ ಮತ್ತೊಂದು ವಿಡಿಯೋ ಒಂದಿಗೆ. ನಮಸ್ಕಾರ.